ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಪವಿತ್ರಾತ್ಮನಿಂದ ಬಲಪಡಿಸುವಂಥ ಕ್ಷೇತ್ರಗಳನ್ನು ನಾವು ನೋಡುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೇವೆ. ಪವಿತ್ರಾತ್ಮನು ಯಾವಾಗಲೂ ನಮ್ಮನ್ನ ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಇನ್ನೂ ಹೆಚ್ಚಾದ ದೇವರ ಮಹಿಮೆಯ ಸ್ವಾಸ್ಥ್ಯದಲ್ಲಿ ವಾಸ ಮಾಡುತ್ತಾ ಆತನಿಗಾಗಿಯೇ ಜೀವಿಸಬೇಕೆನ್ನುವಂಥ ಮಹಿಮೆಯ ಆಲೋಚನೆ ಪವಿತ್ರದ ಆತ್ಮನದಾಗಿರುತ್ತದೆ ಪ್ರಿಯರೇ. ಅದಕ್ಕಾಗಿ ಪವಿತ್ರಾತ್ಮನು ಯಾವಾಗ ನಮ್ಮಲ್ಲಿ ಪ್ರವೇಶ ಮಾಡ್ತಾರೋ ಆವಾಗ ಎಲ್ಲ ಕ್ಷೇತ್ರಗಳ ಬಿಡುಗಡೆಯನ್ನು ನಮ್ಮಲ್ಲಿ ತೆಗೆದುಕೊಂಡು ಬರ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಎರಡು ಕೊರಿಂಥ ಮೂರನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ನಾವು ನೋಡುವಾಗ, ಆ ಕರ್ತನು ದೇವರ ಆತ್ಮನೇ, ಕರ್ತನ ಆತ್ಮನು ಯಾರಲ್ಲಿದ್ದಾನೋ ಅವರಿಗೆ ಬಿಡುಗಡೆಯುಂಟು. ಪ್ರಿಯರ್, ಬಿಡುಗಡೆಯನ್ನ ನಮ್ಮ ಜೀವಿತದಲ್ಲಿ ತೆಗೆದುಕೊಂಡು ಬರ್ತಾರೆ. ಪ್ರಾಮುಖ್ಯವಾಗಿ ಒಬ್ಬ ದೇವರ ಮಕ್ಕಳಲ್ಲಿ ಬೇಕಾಗಿರುವಂಥ ಮುಖ್ಯವಾದ ಬಿಡುಗಡೆ ಅದು ದೇವರ ವಾಕ್ಯದ ಬಿಡುಗಡೆ. ನನ್ನ ಪ್ರಿಯರೇ, ಎಷ್ಟೋ ದೇವರ ಮಕ್ಕಳಿಗೆ, ಹೊಸ ಒಡಂಬಡಿಕೆಯ ದೇವರ ಮಕ್ಕಳಿಗೆ ಮುಖ್ಯವಾಗಿ ಅವರು ಬಿಡುಗಡೆಯನ್ನು ಹೊಂದಿದ್ದಾರೆಂಬ ಆ ನಿರ್ ನಿಜವಾದ ಅನುಭವ ಇರುವುದಿಲ್ಲ. ಯಾಕೆಂದ್ರೆ ಅವರು ದೇವರ ವಾಕ್ಯವೇ ಅರ್ಥವಾಗ್ತಾ ಇರುವುದಿಲ್ಲ. ಯಾವಾಗ ನಿಮ್ಮಲ್ಲಿ ದೇವರ ವಾಕ್ಯ ಅರ್ಥವಾಗ್ತದೋ ಅವಾಗ ನಿಮ್ಮಲ್ಲಿ ಒಂದು ನಿಜವಾದ ಚೈತನ್ಯ ಪ್ರವೇಶವಾಗ್ತದೆ. ಕೆಲವರು ದೇವರ ವಾಕ್ಯವನ್ನು ಓದ್ತಾನೆ ಓದ್ತಾನೆ ಇರ್ತಾರೆ, ಆದರೆ ಅದರ ಪೂರ್ಣವಾದ ಮರ್ಮ, ರಹಸ್ಯ, ಸತ್ಯಗಳು ಗುರ್ತಾಗುವುದಿಲ್ಲ ಪ್ರಿಯರೇ. ಅದಕ್ಕಾಗಿ ಪವಿತ್ರಾತ್ಮನು ಯಾವಾಗ ವಾಕ್ಯದ ಆ ಮಹಿಮೆಯ ಮರ್ಮವನ್ನು ನಮ್ಮ ಹೃದಯದಲ್ಲಿ ಬರೀತಾನೋ ಅವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ಹೆಚ್ಚಾದ ಬಿಡುಗಡೆ. ಅದೇ ಎರಡು ಕೊರಿಂಥ ಮೂರನೇ ಅಧ್ಯಾಯದ ಆರನೇ ವಚನದಲ್ಲಿ ನಾವು ನೋಡುವಾಗ, ಆತನು ಹೊಸ ಒಡಂಬಡಿಕೆಗೆ ಸೇವಕರಾಗುವ ಸಾಮರ್ಥ್ಯವನ್ನ ನಮಗೆ ಅನುಗ್ರಹಿಸಿದ್ದಾನೆ. ಈ ಒಡಂಬಡಿಕೆಯು ಲಿಖಿತ ರೂಪವಾಗಿರದೆ ದೇವರಾತ್ಮ ಸಂಬಂಧವಾದದ್ದು ಆಗಿದೆ. ಲಿಖಿತ ರೂಪವಾದ ಒಡಂಬಡಿಕೆ ಮರಣವನ್ನುಂಟು ಮಾಡುತ್ತದೆ, ದೇವರಾತ್ಮ ಸಂಬಂಧವಾದದ್ದು ಜೀವವನ್ನುಂಟು ಮಾಡುತ್ತದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಯಾವಾಗ ಒಬ್ಬ ದೇವರ ಮಕ್ಕಳಲ್ಲಿ ದೇವರ ವಾಕ್ಯ ಅದು ಸಂಪೂರ್ಣವಾಗಿ ವ್ಯಕ್ತವಾಗಿ, ಅಂದ್ರೆ ಓಪನ್ ಆಗಿ ಅವರ ಜೀವಿತದಲ್ಲಿ ಅದು ಕಾರ್ಯಗತವಾಗಿರ್ತದೋ ಅಲ್ಲಿ ನಿಜವಾದ ಬಿಡುಗಡೆ ಅವರಲ್ಲಿ ಪ್ರವೇಶ ಮಾಡ್ತದೆ. ಅವರು ಅನೇಕ ಜನರಿಗೆ ಬಿಡುಗಡೆಯನ್ನುಂಟು ಮಾಡುವಂತ ಒಂದು ಜಯದ ಜೀವಿತವನ್ನು ಸಾಗಿಸುವುದಕ್ಕೆ ಸಾಧ್ಯ ಆಗ್ತದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಆದರೆ ಎಷ್ಟೋ ಮಕ್ಕಳು ಆ ಒಂದು ಬಂಧನದಲ್ಲಿರುವಂತಹ ಒಂದು ಭಾವದಲ್ಲಿ ಇರುವುದನ್ನು ನಾವು ನೋಡ್ಕೋತೇವೆ. ಕಾರಣ ಏನು? ಅವರಲ್ಲಿ ಪವಿತ್ರಾತ್ಮನ ನಡೆಸುವಿಕೆ ಅವರಲ್ಲಿ ಇಲ್ಲ ಪ್ರಿಯರೇ. ಯಾರಲ್ಲಿ ಪವಿತ್ರಾತ್ಮನ ನಡೆಸುವಿಕೆ ಇರ್ತದೋ ಅವರಲ್ಲಿ ಒಂದು ನೂತನವಾದಂಥ ವ್ಯಕ್ತಿತ್ವ, ಅಂದ್ರೆ ಪವಿತ್ರಾತ್ಮನ ನಿಯಮ ಪ್ರವೇಶವಾಗ್ತದೆ ಎಂಬುದಾಗಿ ನಾವು ರೋಮಾಪುರದವ್ರ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯದ ಎರಡನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಆ ಪವಿತ್ರಾತ್ಮನು ನಮ್ಮನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡ್ತಾರೆ ಎಂಬುದಾಗಿ ನಾವು ಅಲ್ಲಿಯೇ ನೋಡ್ಕೊಳ್ತೇವೆ ಪ್ರಿಯರೇ. ನೋಡಿ, ಪವಿತ್ರಾತ್ಮನಿಂದಾದ ನಿಯಮ ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮಗಳಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿದೆ. ಪ್ರಿಯರೇ, ನಮ್ಮನ್ನು ಬಿಡುಗಡೆ ಮಾಡ್ತದೆ ಪವಿತ್ರಾತ್ಮ. ನಮ್ಮನ್ನು ಸಂಪೂರ್ಣವಾಗಿ ಒಂದು ಜಯದಲ್ಲಿ ನಡೆಸುತ್ತಾ ನಾವು ದೇವರ ಮಕ್ಕಳೆಂಬ ಒಂದು ಮಹಿಮೆಯ ಒಂದು ಜೀವಿತವನ್ನು ಈ ಲೋಕಕ್ಕೆ ಸಾರುವುದಕ್ಕೆ ಸಾಧ್ಯವಾಗ್ತದೆ. ಈ ಕಾರಣ ಪವಿತ್ರಾತ್ಮನಿಗೆ ಹೆಚ್ಚಾದ ಅವಕಾಶ ಕೊಟ್ಟು ನಾವು ಬಿಡುಗಡೆ ಜೀವಿತವನ್ನು ಸಾಗಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.